ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರ. Welcome to K S U Distance Education YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಕೆ ಎಸ್ ಯು ಎನ್ನಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದಲ್ಲಿ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟ್ ನೋಟಿಫೈ ಆಗುತ್ತೆ. ಮತ್ತು ಇವತ್ತು ಒಂದು ವಿಡಿಯೋ ಮಾಡಲಿಕ್ಕೆ ಏನು ಕಾರಣ ಅಂದರೆ, ಸೊ ಹಲವಾರು ವಿದ್ಯಾರ್ಥಿಗಳು ಕೇಳ್ತಾಯಿದ್ರು, ಸರ್ ಅಸೈನ್ಮೆಂಟ್ಸ್ನ ನಾವು ಇನ್ನೂ ಬರೆದಿಲ್ಲ, ಅಪ್ಲೋಡ್ ಮಾಡಿಲ್ಲ, ಸೊ ನಾವೇನು ಮಾಡಬೇಕು, ಸೊ ನಮಗೆ ಟೈಮಿಂಗ್ ಸಿಗುತ್ತಾ ಅಂತ ಕೇಳ್ತಾಯಿದ್ರು. ಸೊ ಅದೇ ಒಂದು ಟಾಪಿಕ್ ಬಗ್ಗೆ ಇವತ್ತು ಒಂದು ಈ ಒಂದು ವಿಡಿಯೋ ಮಾಡ್ತಾಯಿದ್ದೇನೆ. ಸೊ ನೀವು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಜುಲೈ ಜನವರಿ ಆವೃತ್ತಿ ಸಿ ಬಿ ಸಿ ಎಸ್ ಪದ್ಧತಿಯಡಿ ಯು ಜಿ ವಿಜ್ಞಾನ ವಿಷಯ ಪಿ ಜಿ ಶಿಕ್ಷಣ ಕ್ರಮಗಳಿಗೆ ಪ್ರವೇಶಾತಿ ಪಡೆದಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾಲ್ಕನೇ ಸೆಮಿಸ್ಟರ್ ಪ್ರವೇಶಾತಿ ನವೀಕರಣಗೊಂಡಿರುವ ವಿದ್ಯಾರ್ಥಿಗಳಿಗೆ ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕವನ್ನು ವಿಸ್ತರಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ two thousand twenty one twenty two ಅವರಿಗೆ ಅಸೈನ್ಮೆಂಟ್ಸ್ ಜುಲೈ ಜನವರಿ ಅವರಿಗೆ C B C S C ಪದ್ಧತಿಯಡಿ U G ವಿಜ್ಞಾನ ಮತ್ತು ಪಿ ಜಿ ಶಿಕ್ಷಣ ಕ್ರಮಗಳಿಗೆ ಪ್ರವೇಶಾತಿ ಪಡೆದಿರುವ ವಿದ್ಯಾರ್ಥಿಗಳಿಗೆ ನಾಲ್ಕನೇ ಸೆಮಿಸ್ಟರ್ ನವೀಕರಣಗೊಂಡಿರುವ ಆಂತರಿಕ ನಿಬಂಧನೆಗಳನ್ನು ಪ್ರಶ್ನೆಗಳನ್ನು ಈಗಾಗಲೇ ವಿಶ್ವವಿದ್ಯಾನಿಲಯದ ವೆಬ್ಸೈಟ್ ಪ್ರಕಟಿಸಲಾಗಿದೆ. ವಿದ್ಯಾರ್ಥಿಗಳು ಆಂತರಿಕ ನಿಬಂಧನೆಗಳು ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಸಲ್ಲಿಸುವಂತೆ ತಿಳಿಸಿದ್ದು, ಉಲ್ಲೇಖ ಒಂದರ ಸುತ್ತೋಲೆ ಹೊರಡಿಸಲಾಗಿತ್ತು. ಪ್ರಸ್ತುತ ಕೆ ಪಿ ಸಿ ಸಿ ಪರೀಕ್ಷೆಗಳಿಂದ ಕಾರಣ ವಿದ್ಯಾರ್ಥಿಗಳು ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಲು ಕಾಲಾವಕಾಶ ಕೋರಿದ್ದು, ವಿದ್ಯಾರ್ಥಿಗಳ ಮನವಿಯನ್ನು ಪರಿಗಣಿಸಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ನಾಲ್ಕನೇ ಸೆಮಿಸ್ಟರ್ ಪ್ರವೇಶಾತಿ ನವೀಕರಣಗೊಂಡಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಲು ಈ ಹಿಂದೆ ಪಡಿಸಲಾಗಿದ್ದ ದಿನಾಂಕವನ್ನು ವಿಸ್ತರಿಸಿ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಸಲ್ಲಿಸಲು ತಿಳಿಸಿ ಈ ಆದೇಶ ಹೊರಡಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಜುಲೈ ಜನವರಿ ಅವ್ರಿಗೆ ನಾಲ್ಕನೇ ಸೆಮಿಸ್ಟರ್ ಏನು ವಿದ್ಯಾರ್ಥಿಗಳು ನೀವು ಇದ್ದೀರಿ, ಎರಡು ಸಾವಿರದ ಇಪ್ಪತ್ತ್ಮೂ ಎರಡು ಇಪ್ಪತ್ತ್ಮೂರರಲ್ಲಿ ಏನು ನೀವು ಜಾಯ್ನ್ ಆಗಿದ್ದೀರಿ, ಅವ್ರುಗಳಿಗೆ ಇಲ್ಲಿ K P S C exams ಇರುವ ಕಾರಣದಿಂದ ಒಂದು ಅಷ್ಟು ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮನವಿ ಪತ್ರವನ್ನು ಕೊಟ್ಟಿದ್ದಕ್ಕೆ, ಸೊ ಆ ಒಂದು ಬೇಸ್ ಮೇಲೆ ನಿಮಗೆ ಅಸೈನ್ಮೆಂಟ್ಸ್ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದು ಎಲ್ಲಿವರೆಗೆ ಅಂದರೆ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಈ ತಿಂಗಳ ಒಂದು ಇಪ್ಪತ್ತನೇ ತಾರೀಕಿನವರೆಗೆ ನಿಮಗೆ ಅವಕಾಶ ಸಿಕ್ಕಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ಅಸೈನ್ಮೆಂಟ್ಸ್ನ ಬರೆದು ಅಪ್ಲೋಡ್ ಮಾಡಿಲ್ಲ, ಸೊ ಅಂಥವರು ಬರೆದು ಅಪ್ಲೋಡ್ ಮಾಡಿ.
ಮತ್ತು ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಎಲ್ಲ ಫಾಲೋ ಮಾಡಿ. ಮತ್ತೇನಾದ್ರು ಕೆ ಎಸ್ ಯುವಿನ ಒಂದು ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ, ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನಾನು ತಿಳಿಸ್ಕೊಡ್ತೇನೆ. ಹಾಗೆ ಕೆ ಎಸ್ ಯು ಡಿಸ್ಟೆನ್ಸ್ ಅಂತ ಇನ್ಸ್ಟಾಗ್ರಾಮ್ ಇದೆ, ಸೊ ಅದರಲ್ಲೂ ಕೂಡ ನೀವು ಫಾಲೋ ಅಪ್ ಮಾಡ್ಬೋದು. ನಿಮ್ಗೆ ಅಲ್ಲೂ ಕೂಡ ನಿಮಗೆ ಸುತ್ತೋಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತಾನೆ. ಸೊ ಮತ್ತೊಂದು ಏನಪ್ಪ ಅಂದರೆ, ಎಕ್ಸಾಮ್ಸ್ ಅನೌನ್ಸ್ಮೆಂಟ್ ಆಗಿದೆ. ಎಕ್ಸಾಮ್ಸ್ ಫೀಸ್ ಪೇ ಮಾಡಲಿಕ್ಕೆ ಹದಿಮೂರು ತಾರೀಕು, ಈ ತಿಂಗಳು ಹದಿಮೂರನೇ ತಾರೀಕು ನಿಮಗೆ ಕೊನೆಯ ಅವಕಾಶ ಇರುವಂಥದ್ದು ಪೇ ಮಾಡಲಿಕ್ಕೆ, penalty with penalty. So next ನಿಮಗೆ ಈ ತಿಂಗಳ ಒಂದು ಮಿಡಲ್ನಲ್ಲೇ ಟೈಮ್ ಟೇಬಲ್ ಅನೌನ್ಸ್ ಆಗುತ್ತೆ. ಎಕ್ಸಾಮ್ಸ್ ಈ ತಿಂಗಳಿನ ಒಂದು ಮೇ ಎಂಡಿಂಗಲ್ಲಿ ನಿಮಗೆ ಎಕ್ಸಾಮ್ಸ್ ಪ್ರಾರಂಭ ಆಗುತ್ತೆ. ಸೊ ಎಲ್ಲರೂ ಚೆನ್ನಾಗಿ ಓದಿ ಎಕ್ಸಾಮ್ಸ್ನ ಅಟೆಂಡ್ ಮಾಡಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.